ಅಪ್ಪ, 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 ಈ ನಿಮ್ಮ ಮಗಳ ತಪ್ಪನ್ನ ಕ್ಷಮಿಸ್ತೀಯಲ್ಲಪ್ಪ ನೀನು? ಅಪ್ಪ, ನೀನು ಒಬ್ಬಳನ್ನೇ ಬಿಟ್ಟು ನಾನು ಹೋಗ್ತಾ ಇದ್ದೀನಪ್ಪ. ಬಾರದ ಲೋಕಕ್ಕೆ ನಾನು ಹೋಗ್ತಾ ಇದ್ದೀನಪ್ಪ. ಅಪ್ಪ, ಈ ನಿಮ್ಮ ಮಗಳ ತಪ್ಪನ್ನ ಕ್ಷಮಿಸು ಅಪ್ಪ. ಅಪ್ಪ.
ಅಂಬಿಕಾ, ಅಂಬಿಕಾ, ಏನ್ ಮಾಡ್ತೀರಿ ಅಮ್ಮ ಒಳಗಡೆ? ಬೇಗ ಬಾರಮ್ಮ, ನಿನ್ನ ಗೆಳತಿಯರೆಲ್ಲೂ ನಿನಗಾಗಿ ಮಳಿಗೆರಾಯನ ಗುಡಿಯಲ್ಲಿ ದಾರಿ ಕಾಯ್ತಾ ಇದ್ದಾರೆ. ಬೇಗ ಶೃಂಗಾರವಾಗಿ ಅಲಂಕರಿಸಿಕೊಂಡು ಮದುಮಗಳಾಗಿ ಹೊರಗೆ ಬಾರಮ್ಮ. ಅಂಬಿಕಾ, ಎಂತ ಹುಚ್ಚು ಹುಡುಗಿದೆ, ಎಷ್ಟೊಂದು ಅಲಂಕರಿಸಿಕೊಳ್ಳುತ್ತಿರಬಹುದು. ಅಂಬಿಕಾ, ಮದುವೆ ದಿವಸ ಅಂತ ಅನಾಹುತ ಮಾಡಿಕೊಂಡು ಬಿಟ್ಟೆ ಅಮ್ಮ.
ಅಂಬಿಕಾ, ಮದುವೆಗೆ ಬಂದ ಜನರಿಗೆ ನಾ ಏನು? ಅಂಬಿಕಾ, ಅಂಬಿಕಾ, ನಿನ್ನ ಆತ್ಮ ಆತ್ಮಹತ್ಯೆ ಮಾಡ್ಕೋ ಯಾಕಾಯ್ತಮ್ಮ? ಅಂಬಿಕಾ, ನೀ ಮೆಚ್ಚಿದ ನಿಮ್ಮ ಮಾವನೊಂದಿಗೆ ನಿನ್ನ ಮದುವೆ ಬೇಡವಾಗಿತ್ತೇನಮ್ಮ ಅಂಬಿಕಾ? ಅಥವಾ ನಿನ್ನ ಹೆತ್ತಪ್ಪ ನಿನಗೆ ಮೋಸ ಮಾಡಿದರೆ? ಹೇಳು ಅಂಬಿಕಾ, ಹೇಳು. ಅಂಬಿಕಾ, ನಿನ್ನೆ ಮಧ್ಯರಾತ್ರಿವರೆಗೆ ಹೇಳಿದ್ದೆಲ್ಲಮ್ಮ, ನಾಳೆ ನಾನು ಮಧುಮಂಟಪ ಮದುಮಗಳಾಗುತ್ತೇನೆ ಎಂದು. ಅಮ್ಮ, ಮಸಣದ ಮಲ್ಲಿಗೆಯಾಗಿ ಮಲ್ಲಿಗೆ ಬಿಟ್ಟಲ್ಲ ಅಮ್ಮ. ಅಂಬಿಕಾ, ಯಾಕೆ ಈ ಮೋಸ ನನಗೆ ಯಾಕೆ?
ಏನೈತಿ ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂಡುದೈತಿ ಜಂಗಿಲದ ಮನೆಯಾಗ, ಚಿಂತಿಲ್ಲ ಕೂಡುದೈತಿ ಜಂಗಿಲದ ಮನೆಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂಡುದೈತಿ ಜಂಗಿಲದ ಮನೆಯಾಗ, ಚಿಂತಿಲ್ಲ ಕೂಡುದೈತಿ ಜಂಗಿಲದ ಮನೆಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂಡುದೈತಿ ಜಂಗಿಲದ ಮನೆಯಾಗ, ಚಿಂತಿಲ್ಲ ಕೂಡುದೈತಿ ಜಂಗಿಲದ ಮನೆಯಾಗ.
ಪ್ರೀತಿಯ ಹೆತ್ತಪ್ಪನಾದ ರುದ್ರಪ್ಪನಿಗೆ ನಿಮ್ಮ ಮುದ್ದು ಮಗಳಾದ ಅಂಬಿಕಾ ತಿಳಿಸುವುದೇನೆಂದರೆ, ಹೆತ್ತ ತಾಯಿ ತೀರಿ ಹೋದ್ಮೇಲೆ ನನ್ನನ್ನು ಮುದ್ದಾಗಿ ಬೆಳೆಸಿ ನನಗೆ ವಿದ್ಯಾಭ್ಯಾಸ ಕಲಿಸಿದ್ರಿ. ನನ್ನ ಒಪ್ಪಿಗೆಯಂತೆ ನನ್ನ ಪ್ರಿಯತಮನೊಂದಿಗೆ ಮದುವೆ ಮಾಡಲು ಮುಂದಾದ್ರಿ. ಈ ಉಪಕಾರವನ್ನು ನಾನು ಯಾವತ್ತೂ ಮರೀಲಾರೆ. ಆದರೆ ಮದುವೆ ಮೊದಲ ದಿವಸ ನನ್ನ ಜೀವನದಲ್ಲಿ ನಡೆಯಲಾರದಂಥ ಘಟನೆಯೇ ನಡೆದು ಹೋಯಿತಪ್ಪ. ಮನೆಯಲ್ಲಿ ನೀವು ಯಾರೂ ಇರಲಿಲ್ಲ. ಯಾರೂ ಇಲ್ಲದ ಸಮಯದಲ್ಲಿ ಈ ಊರಿನ ನ್ಯಾಯಾಧೀಶರೆನಿಸಿಕೊಂಡಿರುವ ಧನರಾಜ ದನಿ ಮಗ ಮಹಾಂತೇಶ್ ನಮ್ಮ ಮನೆಗೆ ಬಂದು ಕಾಮದ ಕೆಟ್ಟ ವಿಚಾರದಲ್ಲಿ ಶೀಲಾ ಎಂಬ ಹಾಲಿನಲ್ಲಿ ಕಾಮವೆಂಬ ಹುಳಿಯನ್ನು ಹಿಂಡಿದ. ಅಪವಿತ್ರವಾದ ಈ ದೇಹವನ್ನು ಅರ್ಪಿಸುವುದು ಮಹಾಪಾಪ ಅಂತ ಇಂದು ನಾನು ಬೆಳಗ್ಗೆ ಆತ್ಮಹತ್ಯೆ ಮಾಡಿಕೊಂಡೆ. ಇದು ತಪ್ಪೆಂದು ನೀವು ಭಾವಿಸಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇಂತಿ ನಿಮ್ಮ ಮಗಳು ಅಂಬಿಕಾ.
ಅಂಬಿಕಾ, ಮದುವೆ ಮಾಡಿಕೊಂಡು ಮಾಂಗಲ್ಯ ಕಟ್ಟಿಸಿಕೊಂಡು ಮುತ್ತೈದೆಯಾಗಿ ಗಂಡನ ಮನೆಗೆ ಹೋಗಬೇಕಾದ ಮಗಳು ಮಸಣಕ್ಕೆ. ಲೇ ಮಗನೇ ಮಾತೇಶ, ನಿನ್ನ ತಾಯಿ ಗರ್ಭದಲ್ಲಿ ಅಡಗಿದ್ದರು ನಿನ್ನ ರುಂಡವನ್ನು ಕತ್ತರಿಸದಿದ್ದರೆ ಈ ರುದ್ರನೇ ಅಲ್ಲ.
ರುದ್ರ, ಎಲ್ಲಿಗೆ ಹೊರಟಿರುವೆಯೋ?
ನಿಲ್ಲದ ಧನರಾಜ್, ನಿಲ್ಲೋ. ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟು ನನ್ನ ಆಣೆ ಆಗಿದೆ. ಮದುವೆಗೆ ಬರುವ ಮಾನವರಲ್ಲ ನೀವು. ಮಾನವರು ತಿಂದು ಹೋಗೋ ಗೋಮುಖ ವ್ಯಾಘ್ರಗಳು ನೀವು.
ರುದ್ರ, ಯಾಕೋ ಏನಾಗಿದೆ ನಿನಗೆ? ಮದುವೆಗೆ ಬಂದ ಅತಿಥಿಗಳಿಗೆ ಮನಬಂದಂತೆ ಮಾತನಾಡುತ್ತಿರುವೆಲ್ಲೋ ರುದ್ರ, ಯಾಕೋ ರುದ್ರ ಏನಾಗಿದೆ ನಿನಗೆ? ನಮ್ಮನ್ನು ಕಂಡರೆ ಗಡಗಡಗಡ ನಡುಗಿ ಹೆಸರುಗೋನು ನೀನು. ಮಗಳ ಮದುವೆಗೆ ಬಂದರೆ ಮನ ಬಂದಂತೆ ಸಂಬೋಧಿಸುತ್ತಿರುವೆಲ್ಲೋ ರುದ್ರ, ಯಾಕೆ ಏನಾಗಿದೆ ರುದ್ರ, ಏನಾಗಿದೆ?
ಹುಚ್ಚು ಹಿಡಿದಿದೆ ನನಗೆ, ಹುಚ್ಚು. ಎಚ್ಚರ ಹೇಳುವರ ಮನೆಯಲ್ಲಿ ಹುಚ್ಚನಾಗಿ ದುಡಿದ ಕೆಚ್ಚು ತಾಳಲಾರ್ದ ಹುಚ್ಚನಾಗಿದ್ದೆ.
ರುದ್ರ, ಏನಿದು? ನಮ್ಮನ್ನು ಕಂಡ್ರೆ ನೀನು ಎಷ್ಟೊಂದು ಗೌರವದಿಂದ ಮಾತನಾಡ್ತಾ ಇದ್ದ ನೀನು ಇವತ್ತು ನೋಡಿದ್ರೆ ನಮ್ಮನ್ನು ಏಕವಚನದಿಂದ ಕರಿತಾ ಇದೆಯಲ್ಲ, ಯಾಕೆ ರುದ್ರ, ಏನಾಯ್ತು? ಇವತ್ತು ನಿನ್ನ ಮಗಳ ಮದುವೆ ಅಲ್ವೇ?
ಮದುವೆ ಮದುವೆ ಎಂಬ ಮೂರಕ್ಷರ ಮುಗಿದು ಹೋಗಿದೆ ತಾಯಿ. ಮದುಮಗಳಾಗಿ ಅಲ್ಲಿ ಮಲಗಿದ್ದಾಳೆ ನೋಡಿ.
ರುದ್ರ, ಅಂದರೆ ನೀನು ಹೇಳುವ ಮಾತು
ಮದುಮಗಳಾಗಿ ನನ್ನ ಮಗಳು ಸತ್ತು ಸುಂದರವಾಗಿ ಅಲ್ಲಿ ಮಲಗಿದ್ದಾಳೆ ನೋಡಿ ನೋಡಿ ನೋಡಿ.
ರುದ್ರ, ಏನಾಗಿದೆಯೋ ನಿನ್ನ ಮಗಳಿಗೆ?
ನನ್ನ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ಅಂಬಿಕಾ,
ರುದ್ರ, ಈ ಮಾತು ಸತ್ಯವೇ ರುದ್ರ?
ಸತ್ತು ಸುಂದರವಾಗಿ ಅಲ್ಲಿ ಮಲಗಿದ್ದಾಳೆ ನೋಡಿ ಅಲ್ಲಿ.
ರುದ್ರ, ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆಪತ್ತಾದರೂ ಏನಿತ್ತು ನಿನ್ನ ಮಗಳಿಗೆ? ಯಾತಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು? ಯಾವ ಅಪಮಾನಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು ನಿನ್ನ ಮಗಳು?
ಅಪಮಾನ, ಅವಮಾನ.
ಆಪತ್ತು ಎಂದು ತಂದುಕೊಂಡವಳಲ್ಲ ನನ್ನ ಮಗಳು. ಅಪಮಾನ ಮಾಡಿ ಅವಮಾನಗೊಳಿಸಿ ಆಪತ್ತು ತಂದು ಒಡ್ಡಿ ಅವಳ ಮೇಲೆ ಅತ್ಯಾಚಾರ ಮಾಡಿದ.
ಹೇಳು ರುದ್ರ, ಅವನು ಯಾರು ಅಂತ ಹೇಳು ರುದ್ರ.
ರುದ್ರ, ಯಾರು ಅವನು ಚಾಂಡಾಲ? ಅಪಮಾನ ಮಾಡಿ ಆತ್ಮಹತ್ಯೆಗೈದ ಕುಲಪಾತಕ ಯಾರವನು? ಹೇಳು ರುದ್ರ, ಹೇಳು.
ಧನರಾಜ್, ಆ ಕುಲಘಾತಕ ಬೇರೆ ಯಾರು ಅಲ್ಲ, ನಿಮ್ಮ ಏಕೈಕ ಪುತ್ರ ಮಾಂತೇಶ.
ರುದ್ರ, ಏನು ಹೇಳುತ್ತಿರುವೆ ನೀನು?
ಏನು, ನನ್ನ ಮಗ ಮಾಂತೇಶ ಇಂಥ ಕೃತ್ಯ ಮಾಡಿದ್ನ?
ಹೌದು ಹೌದು, ನಿಮ್ಮ ಮಗ ಮಾಡಿದ ದುರಂತ ನೋಡಿ.
ಮಾಂತೇಶ, ಸಿದ್ಧಲಿಂಗನ ಮಠದಲ್ಲಿ ಸಾಕಿದ ಅರಗಳಿ ಎಂದು ನಾನು ತಿಳಿದುಕೊಂಡಿದ್ದೆ. ಆದರೆ ಕಟುಕರ ಮಾತನ್ನೇ ಕೇಳಿ ಹಸಿ ಮಾಂಸ ತಿನ್ನುವ ರಣಹದ್ದೆಂದು ನಾನು ತಿಳಿದುಕೊಂಡಿರಲಿಲ್ಲ.
ರೀ, ನನ್ನ ಮಗ ಮಾಂತೇಶ ಇಂಥ ಹೇಸಿ ಕೃತ್ಯ ಮಾಡುತ್ತಾನೆ ಅಂತ ನಾನು ಕನಸಿನಲ್ಲಿ ಕೂಡ ಕಂಡಿರ್ಲಿಲ್ಲ ರೀ, ಕನಸಿನಲ್ಲಿ ಕೂಡ ಕಂಡಿರ್ಲಿಲ್ಲ ರೀ ನಾನು.
ಈ ಸನ್ನಿವೇಶ ಯಾರು ಕಂಡಿದ್ದಿಲ್ಲ. ಆದರೆ ಕನಸು ನನಸು ಮಾಡಿಕೊಂಡು ಹೋದವನು ಇಲ್ಲಿಲ್ಲ. ಈಗ ಉಳಿದುಕೊಂಡವರು ನಾವು ಮೂರು ಜನ ಮಾತ್ರ. ಈ ಸುಂದರವಾದ ಸನ್ನಿವೇಶವನ್ನು ನೋಡಿ ಕಣ್ತುಂಬ ಸಂತೋಷ ಪಡಿಸಿಕೊಳ್ಳಿ. ಇಂಥ ಸಮಯ ಮತ್ತೆ ಸಿಗಲಾರದು ನಿಮಗೆ. ಬಡವನ ಮನೆ ಹಾಳಾದ್ರೆ ಭತ್ತ ಬೆಳೆಯುವರು ಕೊಬ್ಬು ಬರುವ ಮಾತು ಸುಳ್ಳಾಗಲಿಲ್ಲ. ಧನರಾಜ್, ಏಕವಚನದಲ್ಲಿ ಮಾತನಾಡಿದ್ರೆ ನಿಮಗೆ ಅವಮಾನ ಆಗಬಹುದಲ್ಲೇ? ಏಕೆಂದರೆ ಮಾನವಂತರ ಮನೆತನ ನಿಮ್ಮದು, ಮಾನವಂತ ಮನೆತನ ಮುತ್ತುಗಳು ನೀವು. ಮದುವೆಯಾಗಿ ನಿಮ್ಮ ಹೊಟ್ಟೆಯಿಂದ 3 ವರ್ಷ ಕಳೆದರೂ ಮಕ್ಕಳಾಗಲಿಲ್ಲ. ಈ ಓದಾಳದಾಗಿರುವ ಎಲ್ಲಾ ದೇವರಿಗೆ ನಾನು ತುಪ್ಪದ ಅಭಿಷೇಕ ಮಾಡ್ತೀನಿ, ನಿಮಗೆ ಒಬ್ಬ ಮಗ ಹುಟ್ಟಿದ್ರ ಅಂತಂದೆ. ಆದರೆ ನಿಮ್ಮ ಮಗ ಹಾಲು ಎರೆದವರಿಗೆ ವಿಷ ಕೊಟ್ಟು ಹೋದ.
ಒಂದು ದೊಡ್ಡವರ ಮಗನೆಂದು ನಾನು ಎಷ್ಟು ಪ್ರಾಮಾಣಿಕದಿಂದ ದುಡಿದರು ಕೊನೆಗೊಂದು ದಿನ ನಿಮ್ಮ ಮಗ ನನ್ನ ಎದೆಗೆ ಒದ್ದು ಹೋದ. ನಿಮ್ಮ ಮಗ ಮಾನವಂತರ ಮನೆತನದವರೆಂದು ನಾನು ಎಷ್ಟು ನಿಷ್ಠೆ ಎಂದು ದುಡಿದರು ತಕ್ಕ ಪ್ರತಿಫಲ ನೀಡಲಿಲ್ಲ. ಈ ನಿಮ್ಮ ಋಣ ನಾನು ಯಾವತ್ತು ಮರೆಯಲಾರೆ. ಧನರಾಜ್, ನಿಮಗೆ ಹಿಂದೊಮ್ಮೆ ಒಂದು ಮಾತು ಹೇಳಿದ್ದೆ ನೆನಪಿದೆಯೋ? ದುಡಿಯುವರ ಮನೆಯಲ್ಲಿ ಆಳು ಮನುಷ್ಯ ಎಂದೂ ಯಜಮಾನನ ಆಗಲಾರನೆಂದು. ಯಜಮಾನ ಯಜಮಾನನೇ ಆಗ್ತಾನೆ, ಆಳು ಮಗ ಆಳು ಮಗನೇ ಆಗ್ತಾನೆ. ನಾನು ಎಷ್ಟು ನಿಷ್ಠೆಯಿಂದ ದುಡಿದರೂ ಸಹಿತ ನಿಮ್ಮ ಮನೆಯ ಮಗ ಎಂಬ ನಿಮ್ಮಲ್ಲಿ ಕನಿಕರ ಬರಲಿಲ್ಲ. ಕೊನೆಗೂ ಆಳು ಮಗನನ್ನು ಹಾಳು ಮಾಡಿಬಿಟ್ರಿ. ನಿಮ್ಮಂತವರಿಗೆ ನಾನು ಏನಂತ ಕರಿಬೇಕು? ನಿಮ್ಮಂತರು ಮಾತಾಯಿಗಂಡ್ರು ಅಂತ ಕರಿಬೇಕ ನಿಮ್ಮನ್ನು?
ರುದ್ರ, ಏನು ಮಾತನಾಡುತ್ತಿರುವೆ ನೀನು?
ಹೌದಾ? ನಿಮ್ಮ ಮನಸ್ಸಿನ ನೋವೈತೆ. ನಿಮ್ಮ ಮಗ ಮಾಡಿದ ತಪ್ಪು ನಿಮ್ಗೆ ಒಪ್ಪಿಗೆರಾಗಿರ್ಬೋದಲ್ಲವೇ? ಯಾಕೆಂದ್ರೆ ನನ್ನ ಹೆಂಡತಿ ಹೊಟ್ಟೆಯಲ್ಲಿ ಇದ್ದಾಗ ನೀವೇನಂದಿದ್ರಿ, ಬೇಡ್ಕೊಂಡಿದ್ರಿ, ಒಂದು ಹೆಣ್ಣು ಮಗು ಹುಟ್ಟಿದರೆ ಚಿನ್ನದ ಸರ ತಂದು ಹಾಕಿದ್ರಿ ಅಂದು. ಯಾಕೆ ಗೊತ್ತಾ? ನಿಮ್ಮ ಮನೆಯ ಮೂಲಕ ಮಗನಿಂದ ನನ್ನ ಮಗಳ ಮಾನ ಕಳೆಯುವುದಕ್ಕಾಗಿ. ಅದು ನೀವು ಕೊಟ್ಟ ಕಾಣಿಕೆ ಇರಬಹುದು. ಇವತ್ತು ನಿಮ್ಮ ಮಗನಿಂದ ಈ ಪೊರ ತೀರಿಸಿಕೊಂಡು ಬಿಟ್ರಿ. ಧನರಾಜ್, ಧನರಾಜ್ ಮಾತನಾಡಿ. ಏಕೆ ಮೌನವಾಗಿದ್ರಿ? ಮಾತನಾಡುವ ನಾಲಿಗೆ ನಾಚಿಕೊಂಡಿತೆ, ಧೈರ್ಯ ಹೆದರಿಕೊಂಡಿತೆ, ಮಾತನಾಡುವ ರೀತಿ ತಪ್ಪಿ ಹೋಯಿತೆ. ಧನರಾಜ್, ನೀವು ಸುತ್ತು 40 ಹಳ್ಳಿಯ ನ್ಯಾಯ ಹೇಳುವ ನ್ಯಾಯವಂತರು, ನೀತಿವಂತರು, ಮಾನವಂತರು. ಆದರೆ ಮಾನವಂತರ ಮನೆ ಮುಂದೆ ಒಂದು ಹೊತ್ತು ಹಾವು ಒಂದು ಹೊತ್ತು ಮಾಡಿದ್ದು ನಿಮ್ಮ ಗಮನಕ್ಕೆ ಬರಲಿಲ್ಲ. 10 ಜನರಿಗೆ ನೀವು ಅಮೃತ ಕುಡಿಸಿದರೆ ನಿಮ್ಮ ಮನೆಯಲ್ಲಿರೋ ಹೊತ್ತು ವಿಷಪಡಿಸುತ್ತದೆ.
ನಿಮ್ಮ ಹೆತ್ತ ಮಗನು ಮಾಡುವುದು ನೀವು ಅರಿತುಕೊಂಡಿಲ್ಲ. 10 ಜನರಿಗೆ ಬಟ್ಟು ಮಾಡಿ ತೋರಿಸುವ ನಿಮ್ಮ ಮನೆತನ ನಿಮ್ಮ ಅನ್ನದ ತಟ್ಟೆಯಲ್ಲಿ ಸತ್ತು ಬಿದ್ದ ಹಂದಿಯನ್ನೇ ಮರೆತಿದ್ರಿ. ಇದು ಮಾನವಂತರ ಮನೆತನದ ಕತೆ. ಕತೆ ಅಲ್ಲ, ಇದೊಂದು ವೇಟೆ.
ಯಾಕೆ ರುದ್ರ, ಯಾಕೋ ಈ ರೀತಿ ನಮ್ಮ ಮನ ನೋಯುವಂತೆ ಮಾತಾಡ್ತಾ ಇದೀಯ ನೀನು?
ಮಹಾದೇವಿ, ದಯವಿಟ್ಟು ನೀನು ಮೌನ ತಾಳಿ ನಿಲ್ಲು. ಮಧ್ಯದಲ್ಲಿ ಮಾತನಾಡಬೇಡ ಮಹಾದೇವಿ, ಮಾತನಾಡಬೇಡ. ಮಾತನಾಡು ರುದ್ರ, ಮಾತನಾಡು. ನೀನೇನು ಮಾತನಾಡಬೇಕಾಗಿದೆಯೋ ಎಲ್ಲವೂ ಮಾತನಾಡಿಬಿಡು. ಅದಕ್ಕೆ ನನ್ನ ಅಭ್ಯಂತರವೇ ಇಲ್ಲವೇ ಇಲ್ಲ. ಏಕೆಂದರೆ ಮನನೊಂದು ಮಾತನಾಡುವವರ ಮುಂದೆ ಮರಳಿ ಮಾತನಾಡುವುದು ಮಹಾ ತಪ್ಪಾಗುತ್ತದೆ ರುದ್ರ. ಮಕ್ಕಳನ್ನು ಕಳೆದುಕೊಂಡವರ ನೋವು ಹೆತ್ತ ಕರುಳಿಗೆ ಗೊತ್ತಾಗುತ್ತದೆ, ಇಲ್ಲಿ ನಿಂತು ನೋಡುವವರಿಗೆ ಗೊತ್ತಾಗಲಾರದು. ರುದ್ರ, ಈಗ ನಿನ್ನ ಮಗಳು ಸತ್ತಿಲ್ಲೋ ರುದ್ರ, ನನ್ನ ಮಗಳು ಸತ್ತಿದ್ದಾಳೋ ರುದ್ರ. ಮದುವೆ ನಿಂತಿದ್ದು ನಿನ್ನ ಮಗಳ ಮದುವೆ ಅಲ್ಲಪ್ಪ, ನನ್ನ ಮಗಳ ಮದುವೆ. ಮಗ ಮಾಡಿದ ತಪ್ಪನ್ನು ಮೆಚ್ಚಿಕೊಳ್ಳುವಂತ ಮೂರ್ಖ ನಾನಲ್ಲೋ ರುದ್ರ. ತಪ್ಪು ಯಾರೇ ಮಾಡಲಿ, ತಪ್ಪು ತಪ್ಪೇ. ತಪ್ಪು ಮಾಡಿದವರು ಎಷ್ಟೇ ದೊಡ್ಡವರಾದರೂ ಅವರು ಸಣ್ಣವರೇ ಆಗ್ತಾರೆ. ರುದ್ರ, ನೀನೀಗ ನಮಗೆ ಬರೇ ಮಾತಿನ ಪೆಟ್ಟಿನಿಂದ ಹೊಡೆದರೂ ಸಾಲದು, ನಿನ್ನ ಕಾಲಿನಲ್ಲಿರುವ ಕೆರೆವಿನಿಂದ ಹೊಡೆದರೂ ನಾನು ಒಪ್ಪಿಕೊಳ್ಳುತ್ತೇನೆ ರುದ್ರ. ರುದ್ರ, ತಪ್ಪು ಮಾಡುವ ಮಕ್ಕಳನ್ನು ಹೆತ್ತಿದ್ದು ಹೆತ್ತವರ ಕರ್ಮ, ಕರ್ಮವನ್ನು ಕಳೆದುಕೊಳ್ಳುವುದು ಹೆತ್ತವರ ಧರ್ಮ. ಅಂದಾಗ ನೀನು ಮಾತನಾಡುವುದರಲ್ಲಿ ಯಾವುದೇ ಯಾವುದು ತಪ್ಪಿಲ್ಲ ರುದ್ರ. ನಿನ್ನ ಮಾತಿನಿಂದ ನಾವು ಸಿಟ್ಟಾಗಬಾರದು. ಆದರೆ ಇಷ್ಟೇ ರುದ್ರ, ನೀನು ಕಳೆದುಕೊಂಡ ಮಾನ, ನಿನ್ನ ಮಗಳ ಪ್ರಾಣ ಮತ್ತೆ ಮಾನ ಮರಳಿ ಬರ್ಲಾರವು. ಅದಕ್ಕಾಗಿ ರುದ್ರ,
ಅದಕ್ಕಾಗಿ ನಿಮ್ಮ ಮಗ ಮಾಡಿದ ತಪ್ಪನ್ನು ನಾನು ಮರೆತು ಬಿಡಲೆ.
ರುದ್ರ, ಮರೆತು ಬಿಡು ಹೇಳುವಂತ ನಾನು ಮರೆತು ಬಿಡು ಅಂತ ಹೇಳಲು ನಾನು ಹುಚ್ಚನಲ್ಲೋ ರುದ್ರ. ಎಚ್ಚರ ತಪ್ಪಿ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡಲು ನನಗೂ ಬಿಡು ರುದ್ರ, ಅದು ನಿನ್ನ ಕೈಯಿಂದ ಆಗಬಾರದು. 10 ಜನರಿಗೆ ನ್ಯಾಯ ಹೇಳಿದ ನಾನು ನನ್ನ ಮಗನಿಗೆ ನ್ಯಾಯ ಶಿಕ್ಷೆ ಕೊಡದೆ ಹೋದರೆ ಆ ಸಿದ್ಧಲಿಂಗನೂ ಮೆಚ್ಚಲಾರ.
ಆದ್ರೆ ರುದ್ರ, ಒಂದೇ ಒಂದು ನಿನ್ನ ಹತ್ರ ಒಂದು ಭಿಕ್ಷೆ ಕೇಳ್ತೀನಪ್ಪ, ಅದು ಮಾತ್ರ ಇಲ್ಲ ಅಂತ ಹೇಳಬಾರ್ದು ರುದ್ರ.
ಏನು ಕೇಳಿ?
ನಾನು ನನ್ನ ಮಾತನ್ನು ನೀನು ನಡೆಸಿಕೊಡ್ತೀನಿ ಅಂತ ನನಗೆ ಮಾತು ಕೊಟ್ರೆ ಕೊಡೋ ರುದ್ರ.
ಆಯ್ತು.
ರುದ್ರ, ಸುತ್ತು 40 ಹಳ್ಳಿಯ ಜನಮಾನಸದಲ್ಲಿ ನಮ್ಮ ಮನೆತನ ಮಾನವಂತರ ಮನೆತನ, ನ್ಯಾಯವಂತರ ಮನೆತನ. ಇಂಥ ಮನೆತನದಲ್ಲಿ ಹುಟ್ಟಿದ ಮಗ ಇಂಥ ಕೀಳು ಕೆಲಸ ಮಾಡಿದನೆಂದು ಜನರಿಗೆ ಗೊತ್ತಾದರೆ ನನ್ನ ಮನೆತನದ ಮಾನ ಮಣ್ಣು ಪಾಲಾಗಿ ಹೋಗುತ್ತದೆ. 10 ಜನರ ಮಧ್ಯದಲ್ಲಿ ನಾನು ಇದ್ದು ಸತ್ತಂತಾಗುತ್ತದೆ. ಅದಕ್ಕೋಸ್ಕರ
ಅದಕ್ಕೋಸ್ಕರ ನಾನು ಏನು ಮಾಡೋದು?
ರುದ್ರ, ಯಾವ ಕಾಲಕ್ಕೂ ಯಾರ ಮುಂದೆಯೂ ನಿನ್ನ ಮಗಳ ಸಾವಿಗೆ ನನ್ನ ಮಗನೇ ಕಾರಣ ಅಂತ ಹೇಳಬಾರ್ದು. ಇದೊಂದು ಆತ್ಮಹತ್ಯೆ ಅಲ್ಲ, ಆಕಸ್ಮಿಕ ಸಾವು ಅಂದು ಮುಚ್ಚಿ ಹಾಕಬೇಕು. ರುದ್ರ, ಮದುವೆಗೆ ಬಂದ ಜನರಿಗೆ ಹೇಳಿ ಕಳಿಸುವುದು ನನ್ನ ಜವಾಬ್ದಾರಿ. ನಿನ್ನ ಮಗಳ ಸಾವಿನಿಂದ ನನ್ನ ಮನೆತನದ ಮಾನ ಹೋಗಬಾರದು. ರುದ್ರ, ನನ್ನ ಮನೆತನದ ಮಾನ ಉಳಿಸಿಕೊಡುವಂತ ನಾನು ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಅಷ್ಟಕ್ಕೂ ನಿನಗೆ ಕರುಣೆ ಬಾರದೆ ಹೋದರೆ ನಿನ್ನ ಕಾಲ.
ದಂತಾದರೆ ಅತ್ತರೆ ಕಣ್ಣೀರು ಬರುವುದು ಸ್ವಾಭಾವಿಕ. ನೀವು ಹೇಳುವ ಮಾತು ಅತ್ತರೆ ಕಣ್ಣೀರು ಬರದಂತೆ ಹೇಳುವಂತ ಹೇಳದಂತಾಗುತ್ತದೆ ನಿಮ್ಮ ಮಾತು.
ಹೌದು ರುದ್ರ, ಇದು ಅನಿವಾರ್ಯ, ಏನು ಮಾಡಕ್ಕಾಗಲ್ಲಪ್ಪ ರುದ್ರ. ಕೈ ಸುಟ್ಟ ದೀಪದ ತಪ್ಪಿಗೆ ಪಣತಿಯನ್ನೇ ಒಡೆಯಬಾರದು.
ಹೌದು ರುದ್ರ, ನೀನು ಕೂಡ ಮನೆಯಲ್ಲಿ ಆಡಿ ಬೆಳೆದಿದ್ದೀಯ. ಆದ್ರೆ ಮಗ ಮಾಡಿದ ತಪ್ಪಿಗೋಸ್ಕರವಾಗಿ ಹೆತ್ತವರಿಗೆ ಯಾವತ್ತಿದ್ರೂ ಕಳಂಕ ಬರುವುದು ಬೇಡ. ನೋಡು, ನಿನಗೆ ಕೈ ಮುಗಿದು ಬಿಟ್ಕೊಳ್ತೀನಿ, ಇದು ಒಂದೇ ಒಂದು ಭಾರವನ್ನು ಹೊತ್ತುಕೊಂಡು ಬಿಡು ರುದ್ರ, ಹೊತ್ತುಕೊಂಡು ಬಿಡು.
ಮಹಾದೇವಿ, ನಮ್ಮ ಮನೆತನಕ್ಕೆ ರುದ್ರ ಇಟ್ಟ ಅಭಿಮಾನ ನಿನ್ನ ಮಗ ಇಡಲಿಲ್ಲ, ಅದು ನೀನು ಮೊದಲು ಗೊತ್ತು ಮಾಡಿಕೋ. ರುದ್ರ, ನಿನ್ನ ಮಗಳ ಶವ ಸಂಸ್ಕಾರದ ವ್ಯವಸ್ಥೆ ನೀನು ಮಾಡಿಕೋ. ಮದುವೆಗೆ ಬಂದ ಜನರನ್ನು ನಾನು ಹೇಳಿ ಕಳಿಸುತ್ತೇನೆ.
ನಿಲ್ಲು ಧನರಾಜ್, ನಿಮ್ಮ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡದೆ ಹೋದರೆ.
ರುದ್ರ, ನಾನು ಮಾನವಂತರ ಮನೆತನದಲ್ಲಿ ಹುಟ್ಟಿದವನು. ಕಾದು ನೋಡು.
ಸಾಕು, ನಿಲ್ಲಿಸಿ ನಿಮ್ಮ ಮಾತನ್ನ. ನನ್ನ ಮಗ ಮಾಡಿದ ತಪ್ಪಿಗೋಸ್ಕರವಾಗಿ ಯಾವ ಶಿಕ್ಷೆಯನ್ನು ಕೊಡಬೇಕು ಅಂತ ಮಾಡಿದ್ದೀರಾ ನೋಡ್ರಿ. ಅವನನ್ನು ಈ ಊರೇ ಬಿಟ್ಟು ಕಳಿಸಿಬಿಡೋಣ. ಇಡೀ ನಮ್ಮ ಎಲ್ಲ ಆಸ್ತಿ ಹೋದ್ರು ಕೂಡ ನನಗೆ ಚಿಂತೆ ಇಲ್ಲ ರೀ, ಚಿಂತೆ ಇಲ್ಲ. ಆದ್ರೆ ನಿಮ್ಗೆ ಕೈ ಮುಗಿದು ಬಿಡ್ಕೋತೀನಿ ರೀ, ದಯವಿಟ್ಟು ನನ್ನ ಮಗನಿಗೆ ಯಾವ ಶಿಕ್ಷೆಯನ್ನು ಕೊಡಬೇಡ್ರಿ, ಯಾವ ಶಿಕ್ಷೆಯನ್ನು ಕೊಡಬೇಡಿ
ಮಹಾದೇವಿ, ಇದು ನಿನಗೆ ಗೊತ್ತಾಗಲಾರದು. ಮುಂದೆ ಸಾಗು.
ರೀ.
ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರವೆಂಬುದೊಂದು ಸಾಗುವ ಸಂಸಾರವೆಂಬುದೊಂದು ಸಾಗುವ. ಯಾತಕ ಸೋಕಿ ಮಾಡ್ತಿದ್ದಿ ಗೆಳತಿ, ಸಾವು ಬರುವುದು ನಮ್ಮ ನೋಡುಕು.
ಹೇ ಸಿದ್ಧಲಿಂಗ, ಎಂತ ದುರಂತಕ್ಕೆ ಅಡಿ ಮಾಡಿದೆಯಪ್ಪ. ಹೆತ್ತ ಕರಳನ್ನು ಕತ್ತರಿಸಿಕೊಂಡರು ತುತ್ತು ಇಟ್ಟ ಋಣಕ್ಕೆ ಬಂಧಿಸಿ ಬಿಟ್ಟೆಯ. ಅಂಬಿಕಾ, ಅಂಬಿಕಾ, ಅದಕ್ಕೆ ಅಂದಿರಬೇಕು ಹೆತ್ತ ಮಕ್ಕಳಿಗಿಂತ ತುತ್ತು ಕೊಟ್ಟವರೇ ಬಾರವೆಂದು. ಅಂಬಿಕಾ, ಅಂಬಿಕಾ, ಈ ಸಮಯದಲ್ಲಿ ನಿನ್ನ ತಂದೆ ಅಸಹಾಯಕ, ನಮ್ಮ ಅಸಹಾಯಕ.
ಏನೈತಿ ಜೀವನದಾಗ ಹೋಗುದ.